Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ ಇಪ್ಪತ್ತಾರನೇ ಅಧ್ಯಾಯ ನಲವತ್ತೆಂಟು ಹಾಗೂ ನಲವತ್ತೊಂಬತ್ತನೆಯ ವಾಕ್ಯಗಳು. ಆತನನ್ನು ಹಿಡಿದು ಕೊಡುವವನು ಅವರಿಗೆ, ನಾನು ಯಾರಿಗೆ ಮುದ್ದಿಡುತ್ತೇನೋ ಅವನೇ ಆತನು, ಅವನನ್ನು ಹಿಡೀರಿ ಎಂದು ಗುರುತು ಹೇಳಿಕೊಟ್ಟನು. ಕೂಡಲೇ ಅವನು ಯೇಸುವಿನ ಬಳಿಗೆ ಹೋಗಿ, ಗುರುವೇ ನಮಸ್ಕಾರ ಎಂದು ಹೇಳಿ ಆತನಿಗೆ ಮುದ್ದಿಟ್ಟನು. ಈ ವಾಕ್ಯದಲ್ಲಿ ಇಸ್ಕರಿಯೋತ ಯೂದನು ಯೇಸುಕ್ರಿಸ್ತನನ್ನು ಹಿಡಿದುಕೊಟ್ಟಂತ ಸಮಯದಲ್ಲಿ ನಡೆದಂತ ಘಟನೆಗಳನ್ನ ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಯೇಸುಕ್ರಿಸ್ತನು ತಾನು ಹಿಡಿದು ಕೊಡಲ್ಪಡುವಂತ ಸಮಯವು ಹತ್ತಿರವಾಗಿದೆ ಎಂಬುದನ್ನ ತಿಳಿದು ತನ್ನ ಶಿಷ್ಯರೊಟ್ಟಿಗೆ ಗೆತ್ಸಮನೆ ತೋಟಕ್ಕೆ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡುತ್ತಾ ಇದ್ದನು. ಮತ್ತೊಂದು ಕಡೆ ಯೇಸುಕ್ರಿಸ್ತನನ್ನು ಹಿಡಿದು ಕೊಡುವುದಾಗಿ ಮಹಾಯಾಜಕರ ಬಳಿಯಲ್ಲಿ ಒಪ್ಪಂದವನ್ನ ಮಾಡಿಕೊಂಡು ಅವರಿಂದ ಮೂವತ್ತು ಬೆಳ್ಳಿ ಕಾಸುಗಳನ್ನ ಪಡೆದು ಯೇಸುಕ್ರಿಸ್ತನನ್ನು ಹಿಡಿದುಕೊಡುವುದಕ್ಕೆ ಅವಕಾಶವನ್ನು ಹುಡುಕುತ್ತಾ ಇದ್ದಂತ ಇಸ್ಕರಿಯೋತ ಯೂದನು ಅಂದು ಆತನನ್ನು ಹಿಡಿದುಕೊಡುವಂತೆ ಸಿಪಾಯಿಗಳ ಸಂಗಡ ಆ ಸ್ಥಳಕ್ಕೆ ಬರುತ್ತಾ ಇದ್ದಾನೆ. ಬರುವಾಗಲೇ ಆ ಸಿಪಾಯಿಗಳಿಗೆ, ನಾನು ಯಾರಿಗೆ ಮುದ್ದಿಡುತ್ತೇನೋ ಅವನೇ ಆತನು, ಆತನನ್ನು ಹಿಡಿದುಕೊಳ್ಳಿ ಎಂಬುದಾಗಿ ಒಂದು ಗುರುತನ್ನ ಕೊಟ್ಟು ಯೇಸುಕ್ರಿಸ್ತನ ಬಳಿಗೆ ಬಂದು ನಮಸ್ಕಾರ ಎಂಬುದಾಗಿ ಹೇಳಿ ಆತನಿಗೆ ಮುದ್ದಿಡುತ್ತಾ ಇದ್ದಾನೆ. ಕೂಡಲೇ ಆ ಸಿಪಾಯಿಗಳು ಯೇಸುಕ್ರಿಸ್ತನನ್ನು ಹಿಡಿದುಕೊಂಡರು. ಇಲ್ಲಿ ನೋಡುವಂತ ಸಮಯದಲ್ಲಿ ಇಸ್ಕರಿಯೋತ ಯೂದನು ಯೇಸುಕ್ರಿಸ್ತನನ್ನು ಮುದ್ದಿಟ್ಟಿದ್ದು ಪ್ರೀತಿಯಿಂದ ಅಲ್ಲ, ಬದಲಾಗಿ ಕಪಟತನದಿಂದ, ಆತನಿಗೆ ದ್ರೋಹವನ್ನ ಮಾಡುವುದಕ್ಕೆ, ಆತನನ್ನ ವಂಚಿಸುವುದಕ್ಕೆ, ಅದರಿಂದ ಸ್ವಾರ್ಥದ ಲಾಭವನ್ನ ಗಳಿಸಿಕೊಳ್ಳುವುದಕ್ಕೆ ಈ ಮುತ್ತನ್ನ ಇಡುತ್ತಾ ಇದ್ದಾನೆ. ಈ ರೀತಿಯ ಮುತ್ತುಗಳನ್ನಿಡುವಂತವರು ಈ ಲೋಕದಲ್ಲಿ ಅನೇಕರಿರುತ್ತಾರೆ. ನಮ್ಮ ಕುಟುಂಬದಲ್ಲಿರುತ್ತಾರೆ, ಬಂಧುಗಳ ಮಧ್ಯದಲ್ಲಿ, ಸ್ನೇಹಿತರ ಮಧ್ಯದಲ್ಲಿ, ಕೆಲಸ ಮಾಡುವಲ್ಲಿ, ನಮ್ಮ ಸಮಾಜದಲ್ಲಿ, ಸಭೆಯಲ್ಲಿ, ಸೇವಕರ ಮಧ್ಯದಲ್ಲಿ ಕೂಡ ಇಂಥವರು ಹಲವರು ಸಿಗುತ್ತಾರೆ. ಆದರೆ ಅವರ ಪ್ರೀತಿ, ಅವರು ಮುದ್ದಿಡುವಂಥದ್ದು, ಅವರು ನಮ್ಮನ್ನ ಮೆಚ್ಚಿಸುವಂತೆ ಮಾತನಾಡುವಂಥದ್ದು, ಇದೆಲ್ಲವೂ ಕೂಡ ತಮ್ಮ ಸ್ವಾರ್ಥದ ಲಾಭಕ್ಕೋಸ್ಕರ, ತಮಗೇನಾದರೂ ಸಿಗಬೇಕು, ತಾವದರಿಂದ ಏನಾದರೂ ಗಳಿಸಿಕೊಳ್ಳಬೇಕು, ಏನಾದರೂ ಹೊಂದಬೇಕು ಎಂಬಂತ ಉದ್ದೇಶದಿಂದ ಆ ಕಪಟತನದಿಂದಲೇ ಇಂತಹ ಕಾರ್ಯಗಳನ್ನ ಮಾಡುವಂಥವರು ಅನೇಕರಿದ್ದಾರೆ. ಅಂಥವರ ಒಳಸಂಚುಗಳಿಗೆ, ಅಂಥವರ ದ್ರೋಹಗಳಿಗೆ, ಅಂಥವರ ಕಪಟತನಗಳಿಗೆ ನೀವು ಬಲಿಯಾಗದೆ ಇರುವಂಥದ್ದು ಬಹಳ ಮುಖ್ಯ. ಅದಕ್ಕಾಗಿ ಪವಿತ್ರಾತ್ಮನು ಅನುಗ್ರಹಿಸುವಂಥ ವಿವೇಚನಾ ವರವನ್ನ ಹೊಂದಿ ಆ ಜ್ಞಾನದಲ್ಲಿ, ಆ ವಿವೇಕದಲ್ಲಿ ಜೀವಿಸುವಂಥದ್ದು ಬಹಳ ಅವಶ್ಯವಾಗಿದೆ. ಇಲ್ಲಿ ಯೇಸು ಕ್ರಿಸ್ತನು ಈ ಮಾರ್ಗದಲ್ಲಿ ಹಾದು ಹೋಗಬೇಕಾದದ್ದು ಅವಶ್ಯವಾದುದರಿಂದ ಆತನು ಹಾದು ಹೋದನು. ಆದರೆ ನೀವು ಹಾದು ಹೋಗಬೇಕಾದ ಅವಶ್ಯಕತೆ ಇಲ್ಲ. ಇಂತಹ ಒಳಸಂಚುಗಳಿಗೆ, ಇಂತಹ ದ್ರೋಹಗಳಿಗೆ ನೀವು ಮರುಳಾಗಿ ಹೋದರೆ ನಿಮ್ಮ ಜೀವಿತವು ನಷ್ಟ ನಾಶನಗಳನ್ನು ಸಂಧಿಸಬೇಕಾಗಿ ಬರುತ್ತದೆ. ಆದ್ದರಿಂದ ಇದರಿಂದ ತಪ್ಪಿಸಿಕೊಳ್ಳುವಂತೆ ಕರ್ತನ ಬಲವನ್ನು, ಜ್ಞಾನವನ್ನು ಅಪೇಕ್ಷಿಸಿರಿ. ಒಂದು ವೇಳೆ ಸಿಲುಕಿ ಹಾಕಿಕೊಂಡಿರುವುದಾದರೆ ಕ್ರಿಸ್ತನ ಪುನರುತ್ಥಾನದ ಶಕ್ತಿಯು ಈಗಲೂ ಕೂಡ ನಿಮ್ಮನ್ನು ಪುನಃ ಮೇಲೆತ್ತುವುದಕ್ಕೆ, ಪುನಃ ಬಿಡಿಸಿ ಸ್ವತಂತ್ರರಾಗಿ ಆಶೀರ್ವಾದವಾಗಿ ನಡೆಸುವುದಕ್ಕೆ ಶಕ್ತವಾಗಿದೆ. ನೀವು ಅಪೇಕ್ಷಿಸುವುದಾದರೆ ದೇವರು ಸಹಾಯ ಮಾಡುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ಮುತ್ತಿಡುವಂತ, ಪ್ರೀತಿ ತೋರುವಂತ, ನಮ್ಮ ಮೇಲೆ ಕಾಳಜಿ ಇಡುವಂತ ಎಲ್ಲರೂ ಕೂಡ ನಿಸ್ವಾರ್ಥತೆಯಿಂದ ಕ್ರಿಸ್ತನ ಪ್ರೀತಿಯಿಂದಲೇ ಅದನ್ನ ಮಾಡುವುದಿಲ್ಲ. ಹೆಚ್ಚಿನವರಲ್ಲಿ ಕಪಟತನಗಳು, ವಕ್ರತೆಗಳು, ಸ್ವಾರ್ಥ ಲಾಭಕ್ಕೋಸ್ಕರ ದ್ರೋಹ ಮಾಡುವಂತ ಮನಸ್ಥಿತಿಗಳು ಇರುತ್ತದೆ ಎಂಬುದನ್ನ ತಿಳಿದು ಅಂಥವರ ಕೈಯಿಂದ ತಪ್ಪಿಸಿಕೊಳ್ಳುವಂತೆಯೂ ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿ ಆತನ ಚಿತ್ತಾನುಸಾರವಾಗಿ ಜೀವಿತವನ್ನು ಮುನ್ನಡೆಸುವಂತೆಯೂ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಇಸ್ಕರಿಯೋತ ಯೂದನು ನಿನ್ನನ್ನು ಹಿಡಿದುಕೊಡುವುದಕ್ಕಾಗಿ ಮುಂಚೆಯಪ್ಪ ಮಹಾಯಾಜಕರ ಬಳಿಯಲ್ಲಿ ಮೂವತ್ತು ಬೆಳ್ಳಿ ಕಾಸನ್ನ ತೆಗೆದುಕೊಂಡು ಅವಕಾಶವನ್ನ ಹುಡುಕಿ ಅಪ್ಪ ನಿನ್ನ ಬಳಿಗೆ ಬಂದು ನಿನ್ನನ್ನು ಮುದ್ದಿಟ್ಟು ಕರ್ತನೆ ಪ್ರೀತಿ ತೋರಿಸುವ ಹಾಗೆ ಬಂದು ಹಿಡಿದುಕೊಟ್ಟು ತನ್ನ ಸ್ವಾರ್ಥದ ಲಾಭಕ್ಕೋಸ್ಕರ ಕಾರ್ಯಗಳನ್ನು ಮಾಡಿದಂತೆ ದಿವಸಗಳಲ್ಲಿ ಕರ್ತನೆ ಇಂತಹ ಅನೇಕ ಜನರು ನಮ್ಮ ಸುತ್ತಲೂ ಇರುತ್ತಾರೆ. ಅಂಥವರ ಕಪಟತನಗಳನ್ನು, ಅವರ ವಂಚನೆಗಳನ್ನು, ಅವರ ದ್ರೋಹಗಳನ್ನು ಅರಿತು ಕರ್ತನೆ ವಿವೇಚಿಸಿ ಅದನ್ನು ತಿಳಿದುಕೊಂಡು ಅದರಿಂದ ತಪ್ಪಿಸಿಕೊಳ್ಳುವುದಕ್ಕೂ ನಿನ್ನ ಮಾರ್ಗದಲ್ಲಿ ಅಪ್ಪ ದೃಢತೆಯಿಂದ ನಡೆಯುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಇಂತಹ ವಂಚನೆಯ ಕ್ರಿಯೆಗಳು, ವಂಚಕನ ಕಾರ್ಯಗಳು ಜೀವಿತವನ್ನು ಬಿಟ್ಟು ತೊಲಗಿ ಹೋಗಲಿ. ಯೇಸುವಿನ ನಾಮದಲ್ಲಿ ಅದರ ಬಲಗಳೆಲ್ಲ ಪುಡಿ ಪುಡಿಯಾಗಲಿ. ಯೇಸುವಿನ ಪುನರುತ್ಥಾನದ ಶಕ್ತಿಯಿಂದ ಅವುಗಳ ಕ್ರಿಯೆಗಳು ನಾಶವಾಗಿ ಹೋಗಲೆಂಬುದಾಗಿ ಯೇಸುವಿನ ನಾಮದಲ್ಲಿ ಸೈತಾನ ಉರುಳುಗಳು ಹರಿದು ಹೋಗಲಿ ಎಂಬುದಾಗಿ ಕಟ್ಟಳೆ ಕೊಡುತ್ತಾ ಇದ್ದಾನೆ. ಇದರಲ್ಲಿ ಸಿಲುಕಿ ಹಾಕಿಕೊಂಡಿರುವವರು ಈಗಲೇ ಬಿಡುಗಡೆಯನ್ನು ಹೊಂದಲಿ. ಕ್ರಿಸ್ತನ ಪುನರುತ್ಥಾನದ ಶಕ್ತಿಯವರನ್ನ ಸ್ವತಂತ್ರಗೊಳಿಸಲಿ. ಬಿಡಿಸಿ ಅಪ್ಪ, ಆಶೀರ್ವದಿಸು ಕರ್ತನೆ. ಕಪಟಿಗಳು ಅಪ್ಪ ಸ್ತೋತ್ರರಾಜ ಇಲ್ಲದೆ ಹೋಗಲಿ, ಜೀವಿತವನ್ನು ಬಿಟ್ಟು ಹೋಗಲಿ. ನಿನ್ನ ಮಕ್ಕಳನ್ನಾದರೂ ಕರ್ತನೆ ಆಶೀರ್ವದಿಸಿ, ಅಭಿವೃದ್ಧಿಪಡಿಸಿ, ನಿನ್ನ ಮಾರ್ಗದಲ್ಲಿ ಜಯದಲ್ಲಿ ಮುನ್ನಡೆಯುವಂತೆ ನೀನು ಆಶೀರ್ವದಿಸು, ಬಲಪಡಿಸು, ಕೃಪೆಯನ್ನು ಅನುಗ್ರಹಿಸು. ನೀನು ಅರ್ಥಿಯಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುದ್ದಿಗನ ಮಾತನಾಡೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.